Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಪುನಃ ಒಂದು ಹೊಸ ಅಡುಗೆನ ತೋರಿಸ್ತಾ ಇದ್ದೀನಿ. ಅಡುಗೆ ಅಂದರೆ ನೋಡಿ, ಈ ಥರ ಒಂದು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಅದನ್ನು ಯಾವ್ಯಾವ ಥರ ನೀವು ಉಪಯೋಗಿಸ್ಬೋದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಇದೇನಿಲ್ಲ, ಒಂದು ಅರ್ಧ ಕೆ ಜಿ ಕಡಲೆ ಹಿಟ್ಟಿದೆ. ಈ ಹಿಟ್ಟಿಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಸ್ಪೂನ್ನಷ್ಟು ಸೋಡಾ, ಮತ್ತು ಒಂದು ಸ್ಪೂನು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕಿ ಇದನ್ನು ಮಿಕ್ಸ್ ಮಾಡಿ ಒಂದು ಡಬ್ಬದಲ್ಲಿ ಹಾಕಿಟ್ಕೊಳ್ಳಿ. ಅದರಿಂದ ಎಷ್ಟು ಉಪಯೋಗ ಆಗುತ್ತೆ ಅಂದರೆ, ಯಾರೋ ಬಂದರು ತಕ್ಷಣ ಬೋಂಡ ಮಾಡಬೇಕು, ಒಂದಿಷ್ಟೇ ಹಿಟ್ಟು ಹಾಕಿ ಕಲಿಸ್ಬಿಟ್ಟು ಏನು ತರಕಾರಿ ಇದ್ದರೆ ಅದನ್ನು ಹಾಕಿಬಿಟ್ಟು ಬೋಂಡ ಮಾಡ್ಬೋದು, ಮತ್ತು ಈರುಳ್ಳಿ ಹೆಚ್ಚಿಬಿಟ್ಟು ಪಕೋಡ ಮಾಡ್ಬೋದು. ಒಂದಷ್ಟು ಹಿಟ್ಟನ್ನು ನೀವು ಕಲಿಸ್ಕೊಂಡು ಸ್ನ್ಯಾಕ್ಸ್ಗೆ ಖಾರ ಸೇವಿಲ್ಲ, ಸೇವ್ ಬೇಕು ಅಂತ ಅನ್ ಅಂದರೆ ತಕ್ಷಣ ನೀವು ಒಂದೆರಡು ಮೂರಷ್ಟು ಖಾರ ಸೇವೆಯನ್ನು ನೀವು ರೆಡಿ ಮಾಡಿ ತೋರಿಸ್ಬೋದು. ಮತ್ತು ಮಕ್ಳಿಗೆ ಇಷ್ಟ ಆಗುತ್ತಲ್ವ, ಅದರಿಂದ ಬೂಂದಿ ಈ ಥರ ಏನು ಬೇಕಾದರೂ ಸರ್ವ ಉಪಯೋಗಿ ಅಂತ ಹೇಳ್ತಾ ಇದ್ದೀನಿ. ಇನ್ನೇನು ಇಲ್ಲವೇ ಇಲ್ಲ ಅಂದರೆ ಇದನ್ನು ನೀರಲ್ಲಿ ಕದಡ್ಬಿಟ್ಟು ನೀವು ಮರಳಿಸಿ ಒಂದು ಒಗ್ಗರಣೆ ಹಾಕಿದರೆ ಅನ್ನಕ್ಕೆ ಎಂಥ ಒಳ್ಳೆ ಸೈಡ್ ಡಿಶ್ ಆಗುತ್ತೆ ಗೊತ್ತಾ. ಇದಕ್ಕೊಂದೆರಡು ಟೊಮೆಟೊ ಈರುಳ್ಳಿ ಹೆಚ್ಚಾಕ್ಬಿಟ್ರೆ ಒಳ್ಳೆ ಜುಣುಕ ರೆಡಿ ಆಗಿಬಿಡತ್ತೆ. ನೋಡಿ, ಇದನ್ನು ನಾನು ತೋರಿಸ್ತಾ ಇದ್ದೀನಲ್ವ. ಈ ಹಿಟ್ಟಿಗೆ ಇವಾಗ ನಾನು ಬರೀ ಅರ್ಧ ಕೆ ಜಿ ಕಡಲೆ ಹಿಟ್ಟಿದೆ, ಇದಕ್ಕೆ ನಾನು ಒಂದಿಷ್ಟು ಸೋಡಾ ಹಾಕ್ಕೊಳ್ತಾ ಇದ್ದೀನಿ, ಒಂದು ಕಾಲು ಸ್ಪೂನ್ನಷ್ಟು. ಮತ್ತು ಖಾರದ ಪುಡಿ ಅದು ನಿಮ್ಮಿಷ್ಟ, ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಬೋದು. ಈ ಉಪ್ಪು ಅಷ್ಟೇ, ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಒಂದು ಡಬ್ಬಕ್ಕೆ ಹಾಕಿಟ್ಕೊಳ್ಳಿ ಇದನ್ನು. ನಾನೀಗ ಆಮೇಲೆ ನಿಮ್ಗೆ ಇದನ್ನು ಖಾರ ಸೇವೆ ಮಾಡೋದನ್ನು, ಸ್ನ್ಯಾಕ್ಸ್ ಎಷ್ಟು ಸುಲಭವಾಗಿ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ಇದಕ್ಕೇನು ಕಾದ ಎಣ್ಣೆ ಅದೆಲ್ಲ ಏನೂ ಹಾಕಲ್ಲ, ಹಾಗೆ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಮೆತ್ತಿಗೆ ಕಲಸಿಟ್ಕೊಂಡಿದ್ದೀನಿ. ಇದನ್ನು ಈ ಥರ ಚಕ್ಲಿ ಒರಳಿಗೆ ಹಿಂಗೆ ಹಾಕಿಬಿಟ್ಟು ನೋಡಿ, ಹೀಗೆ ನಿಧಾನವಾಗಿ ಹೀಗೆ ಹಿಂಡ್ಕೊಂಡು ಬನ್ನಿ. ಬೇರೆ ಏನು ಪದಾರ್ಥಗಳು ಜಾಸ್ತಿ ಹಾಕದೇ ಇರೋದ್ರಿಂದ ಅದು ಸಲೀಸಾಗಿ ಸಣ್ಣ ಹೋಲಲ್ಲೇ ನಿಮಗೆ ಎಳೆಯುತ್ತೆ. ಇದು ಎಷ್ಟು ಗರಿಗರಿಯಾಗಿದೆ ಗೊತ್ತಾ, ನಾ ಏನೂ ಐಟಮ್ಸ್ ಹಾಕಲಿಲ್ಲ ನೋಡಿ. ಕಡಲೆ ಹಿಟ್ಟು, ಒಂದು ಚಿಟಿಕೆ ಉಪ್ಪು, ಒಂಚೂರು ಸೋಡಾ ಮತ್ತು ಖಾರದ ಪುಡಿ. ಈ ಹಿಟ್ಟನ್ನು ನೀವು ರೆಡಿ ಮಾಡಿ ಇಟ್ಕೊಂಡ್ರೆ, ಆವಾಗಲೇ ಹೇಳಿದೆ ಅಲ್ವ ನಾನು, ಬೋಂಡಾಗಳು ಮಾಡ್ಬೋದು, ತರಾವರಿ ಬೋಂಡ, ಮೆಣಸಿನ್ಕಾಯಿ ಬಜ್ಜಿ ಮಾಡ್ಬೋದು, ಮತ್ತು ಜುಣುಕ ಮಾಡ್ಬೋದು. ಇದನ್ನು ಸಾರು ಥರ ಕೂಡ ಕಡಲೆ ಹಿಟ್ಟಿನ ಸಾರು ಅಂತ ಮಾಡ್ಬೋದು ನೀವು. ಮತ್ತು ಇದೇ ಇದನ್ನು ಸ್ನ್ಯಾಕ್ಸು ಏನು ಚಕ್ಲಿ ಯಾವ ಥರ ಬೇಕಾದ್ರೂ ನೀವು ಇದನ್ನು ಅದೇ ಒಂದು ಬಿಲ್ಲೆಗಳನ್ನು ಚೇಂಜ್ ಮಾಡಿಬಿಟ್ಟು ರೆಡಿ ಮಾಡ್ಬೋದು. ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಅದು ಆಗಿದೆ ಅನ್ನೋದು. ಬೇಯೋದು ಅಷ್ಟೇ ತುಂಬ ಬೇಗ ಬೇಯುತ್ತೆ. ಮತ್ತು ಇದೇನಿದೆಯಲ್ಲ, ಎಣ್ಣೆ ಕೂಡ ಜಾಸ್ತಿ ಏನೂ ಕುಡಿಯೋದಿಲ್ಲ ಇದು.
ನೋಡಿ, ಎಷ್ಟು ಗರ್ಗರಿಯಾದ ಖಾರ ಸೇವೆ ರೆಡಿ ಆಗಿಬಿಟ್ಟಿದೆ. ಸೇವು ಎಂಥವ್ರಿಗೂ ಬಿಸಿ ಬಿಸಿಯಾಗಿ ಮಾಡಿದ ಸೇವ್ ತುಂಬಾ ಇಷ್ಟ ಆಗುತ್ತೆ. ಇದು ಉಪ್ಪಿಟ್ಟು, ಪಲಾವು, ಈ ಥರ ಯಾವುದು ಬಿಸಿಬೇಳೆಭಾತು ಎಲ್ಲದ್ರ ಜೊತೇಲಿ ಕೂಡ ಅಯ್ಯೋ ಏನಾದರೂ ಬೇಕು ಸ್ನ್ಯಾಕ್ಸ್ ಐಟಮ್ ಅನಿಸುತ್ತಲ್ವ, ಅವಾಗ ದಿಢೀರಂತ ಈ ರೆಡಿ ಹಿಟ್ಟಲ್ಲಿ ನೀವು ಹೀಗೆ ಮಾಡ್ಬೋದು ನೋಡಿ. ಎಷ್ಟು ಚೆನ್ನಾಗಿ ಗರ್ಗರಿ ಅಂತ ಆಗಿದೆ ಅನ್ನೋದು ನಿಮಗೆ ನೋಡಿದ್ರೇ ಗೊತ್ತಾಗ್ತಾ ಇದೆ ಇದು. ಇನ್ನು ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. ಇದೇ ವಿಡಿಯೋನ ನಾನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ಅಪ್ಲೋಡ್ ಮಾಡ್ತೀನಿ, ಅಲ್ಲೂ ನೋಡಿ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.